ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ರೀ.
ಸೊ ಇದು Mahindra jeeto ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ರೀ.
ಮಾಡಲ್ ಎಷ್ಟು ಗಾಡಿ ಇದು?
2017 ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ ನಾವು ಥರ್ಡ್ ಪಾರ್ಟಿ ರೀ ನಾವು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಐತಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಅದೇ 1 ಲಕ್ಷದ ಮ್ಯಾಗ ಏನೋ ಐತ್ರಿ, ನೋಡಿಲ್ಲ ರೀ. ಹಾಂ ರೀ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಕಂಡೀಷನ್ ಓಕೆ ಐತ್ರಿ, ಗುಡ್ ಕಂಡೀಷನ್ ಐತ್ರಿ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಅದು 23 ಕೊಡ್ತೈತ್ರಿ, 22, 23.
22ರಿಂದ 23.
ಹಾಂ ರೀ.
ಜೀತೋ ಯಾವುದೋ ಜೀತೋದಲ್ಲಿ ಗಾಡಿ?
ಹಾಂ, ಜೀತು ಅಟ್ಟ ಐತ್ರಿ.
ಜೀತೋ ಅಷ್ಟೇ?
ಹಾಂ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಹೆಂಗೆ ರೀ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಏನಿಲ್ಲ ರೀ.
ಏನು ಮಾಡ್ತಿಲ್ಲ?
ಏನಿಲ್ಲ ರೀ, ಸೌಂಡ್ ಅದು ಅಟ್ಟ ಹಾಕ್ಸಿದ್ರಿ, ಮತ್ತೇನಿಲ್ಲ ರೀ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಆಯ್ತು, ಚೆನ್ನಾಗೈತ್ರಿ, ಇಂಜನ್ ಚಲೋ ಐತ್ರಿ.
ರನ್ನಿಂಗ್ ಎಷ್ಟಾಗಿದೆ? ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1 ಲಕ್ಷದ ಮ್ಯಾಗ ಏನೋ ಐತ್ರಿ, ನೋಡಿಲ್ಲ ರೀ.
ಹ್ಞೂ ಹ್ಞೂ ಇಂಜಿನ್ ಕೆಲಸ ಏನಾರು ಮಾಡಿಸಿದ್ರಾ?
ಏ, ಮಾಡಿಸಿದ್ರಿ.
ಇಂಜಿನ್ ಕೆಲಸ ಆಗೈತೆ?
ಹಾಂ, ಆಗೈತ್ರಿ, ನಾವು ಮಾಡಿಸಿದ್ರಿ ಎಲ್ಲ. ಒಂದು ನಂಬರ್ ಈಗೇನು ಪ್ರಾಬ್ಲಮ್ ಅದೇನಿಲ್ಲ ರೀ, ಚಲೋ ಐತ್ರಿ ಗಾಡಿ.
Tyre condition?
Tyre ನಾಲ್ಕು ಚಲೋ ಅದಾವ ರೀ, ಮೊನ್ನೆ ಹಾಕಿದ್ರಿ.
ಮೊನ್ನೆ ಹಾಕ್ಸಿದ್ರ?
80% ಅಬೋವ್ ಅದಾವ ರೀ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
23 ರೀ, 22, 23 ಕೊಡ್ತೈತಿ.
22, 23.
ಹಾಂ ರೀ.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಇದು ಮೂಡಲಗಿ ತಾಲೂಕು ನಾಗನೂರು ಬರ್ತೈತೆ ರೀ.
ಮೂಡಲಗಿಂದ?
ನಾಗನೂರು, ನಾಗನೂರು.
ಇದು ಗಾಡಿಗೆ ರೇಟ್ ಎಷ್ಟು ಹೇಳ್ತಿದ್ರೆ ನಮ್ಮ ಗಾಡಿ?
2.60 ರೀ.
2.60 ಹೇಳ್ತಿದ್ದೀರಾ?
ಹಾಂ ರೀ.
Mahindra jeeto ಅಲ್ಲ?
ಹಾಂ ರೀ, ಜೀತು ರೀ.
ಮಾಡಲ್ ಎಷ್ಟು ಅಂದರೆ?
ಮಾಡಲ್ 2017 ರೀ.
17, 2.60. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಗಾಡಿ?
ಏನು ಒಂದು 5-10 ಕಡಿಮೆ ಮಾಡಕ್ಕೆ ಬರ್ತೈತ್ಲ ರೀ ಯಾವ್ದಾರ ನೀವು.
ಒಂದು 5ರಿಂದ 5,000 ಬಿಡ್ತೀರಾ?
ಹಾಂ ರೀ, ನಿಮ್ಮ ಚಾನಲಿಂದ ಬಂದ್ರೆ.
ಅಲ್ಲಿ ಒಂದು ನಮ್ಮ ಕಡೆಯಿಂದ ಬಂದರೆ ಅಲ್ಲಿ ಒಂದು ಎರಡೂವರೆ ಫೈನಲ್ ಕೊಡ್ತೀರಾ?
ಹಾಂ ಹಾಂ ರೀ.
ಎರಡೂವರೆ, 2017 ಮಾಡಲಾ?
ಹಾಂ ರೀ. ಹಾಂ ರೀ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಅಣ್ಣ ಗಾಡಿ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಎರಡೂವರೆಗೆ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು ರೀ.
ಓಕೆ, thank you ಅಣ್ಣ.
ಹಾಂ ರೀ.